ಕನ್ನಡ ಒತ್ತಕ್ಷರಗಳು. ನಮ್ಮ ಚಾನಲ್ನ ವೀಕ್ಷಕರೊಬ್ಬರು ಕೇಳ್ತಾ ಇದ್ದಾರೆ, ಕನ್ನಡ ಒತ್ತಕ್ಷರಗಳನ್ನು ಬೇಗ ಬೇಗ ಬರೆಯುವುದರ ಬಗ್ಗೆ ವಿಡಿಯೋ ಮಾಡಿ ಅಂತ. ಆದರೆ ನಾನು ಈಗಾಗಲೇ ಕನ್ನಡದ ವರ್ಣಮಾಲೆಯಿಂದ ಹಿಡಿದು ಅಕ್ಷರಗಳು, ಕಾಗುಣಿತ, ಒತ್ತಕ್ಷರಗಳು, ಒತ್ತಕ್ಷರ ಪದಗಳು, ಹಾಗೆ 2, 3, 4, 5 ಅಕ್ಷರದ ಪದಗಳು, ಇವೆಲ್ಲದರ ಬಗ್ಗೆ ಈಗಾಗಲೇ ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಇಷ್ಟು ವಿಷಯಗಳ ಬಗ್ಗೆ ಈಗಾಗಲೇ ಕನ್ನಡದಲ್ಲಿ ವಿಡಿಯೋಗಳು ಇದೆ. ಹಾಗೆ ಇಷ್ಟು ಪ್ಲೇಲಿಸ್ಟ್ ಕೂಡ ಇದೆ, ಆಸಕ್ತಿ ಇರುವವರು ನೋಡಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಕನ್ನಡ ಒತ್ತಕ್ಷರಗಳನ್ನು ಕಲಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ಅದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ ನೋಡಿ. ಈಗ ಮಕ್ಕಳು ಇದನ್ನೆಲ್ಲ ಸುಲಭವಾಗಿ ಬರೀಬೇಕು ಅಂತಂದರೆ ಈ ಒತ್ತಕ್ಷರಗಳನ್ನು ಅವರು ಸರಿಯಾಗಿ ಕಲಿಬೇಕು. ಮೊದಲು ಯಾವ ಅಕ್ಷರ ಮಧ್ಯದಲ್ಲಿ ನಾವು ಯಾವ ಅಕ್ಷರವನ್ನು ಕೇಳಿದರೂ ಕೂಡ ಅದನ್ನು ಸುಲಭವಾಗಿ ಬರೆಯುವಷ್ಟು ಅವರು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಅದನ್ನು ಅಭ್ಯಾಸ ಮಾಡಲೇಬೇಕು ಅವರು. ಆಗ ಅಷ್ಟೇ ಅವರು ಬೇಗ ಬೇಗ ಬರಿಬೋದು. ಬೇಗ ಬೇಗ ಬರೆಯೋದನ್ನು ಕಲಿಯೋದರ ಒಂದು ಸುಲಭ ವಿಧಾನ ಅಂತಂದರೆ ಪದೇ ಪದೇ ಅಭ್ಯಾಸ ಮಾಡೋದು, ಅದೊಂದೇ ದಾರಿ. ಅವ್ರಿಗೆ ಅವ್ರ ನೆನಪಿನ ಶಕ್ತಿ ಚೆನ್ನಾಗಿತ್ತು ಅಂದರೆ ಸ್ವಲ್ಪ ಬೇಗ ಕಲಿತಾರೆ. ಕೆಲವು ಮಕ್ಕಳು ಸ್ವಲ್ಪ ಸಮಯ ತಗೊಳ್ತಾರೆ. ಆದರೆ ಮೊದಲನೇದಾಗಿ ಒತ್ತಕ್ಷರಗಳನ್ನು ಇದಿಷ್ಟನ್ನು ಅವರು ಕಲೀಲೇಬೇಕು. ನಾನು ಇದ್ರ ಬಗ್ಗೆ ಈಗಾಗಲೇ ಮಾಡಿದ್ದೀನಿ ವಿಡಿಯೋ. ನೋಡಿ, ಈ ಹಿಂದಿನ ವಿಡಿಯೋದಲ್ಲಿ ಒತ್ತಕ್ಷರಗಳಲ್ಲಿ ಎಷ್ಟು ವಿಧ, ಒತ್ತಕ್ಷರ ಬರೆಯಲು ಕಲಿಯುವುದು ಹೇಗೆ ಅನ್ನೋ ವಿಡಿಯೋನ ಮಾಡಿದ್ದೀನಿ. ಅದನ್ನು ಮಾರ್ಚ್ 7ನೇ ತಾರೀಕು ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಒತ್ತಕ್ಷರಗಳ ಬಗ್ಗೆ ಮೊದಲನೇದಾಗಿ ಮಕ್ಕಳಿಗೆ ಏನೇನು ಕಲಿಬೇಕು ಅನ್ನೋದ್ರ ಬಗ್ಗೆ ನಾನು ಕೊಟ್ಟಿದ್ದೀನಿ. ಇದನ್ನು ನೋಡಿ. ಈಗ ಒತ್ತಕ್ಷರಗಳನ್ನು ಕಲಿಯುವಾಗ ಮಕ್ಕಳು ಮೊದಲು ರೂಪ ಬದಲಾಗದ ಒತ್ತಕ್ಷರಗಳು, ಅದರಲ್ಲಿ ಖ, ಜ, ಟ, ಣ, ಬ, ವ, ಞ, ಞ ಇವಿಷ್ಟನ್ನು ಇದು ರೂಪ ಬದಲಾಗದ ಒತ್ತಕ್ಷರಗಳು ಅಂದರೆ ಇವುಗಳನ್ನು ಹೇಗಿದೆಯೋ ಹಾಗೆ ಬರೆಯೋದು. ನೋಡಿ, ಈಗ ಅದರ ಬಗ್ಗೆ ಇಲ್ಲಿ ಉದಾಹರಣೆಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ. ಆ ವಿಡಿಯೋದಲ್ಲಿ ಇದೆಲ್ಲವೂ ಇದೆ. ಮಕ್ಕಳು ಇದನ್ನು ಅಭ್ಯಾಸ ಮಾಡಲಿ. ಅಂದರೆ ಇವಿಷ್ಟು ಹೇಗಿದೆಯೋ ಒತ್ತಕ್ಷರ ಬರೆಯುವಾಗ ಇದೇ ರೀತಿಯನ್ನೇ ನಾವು ಬರಿತೀವಿ. ಆದರೆ ಕೆಲವಕ್ಕೆ ತಲಕಟ್ಟು ಇಲ್ಲದ ಒತ್ತಕ್ಷರಗಳು. ಈಗ ಕ ಅಂತ ಬರೆಯುವಾಗ ಇದಕ್ಕೆ ಕ ಇಲ್ಲ, ಅದರ ಈ ತಲಕಟ್ಟು ಇಲ್ಲದೆ ಬರಿತೀವಿ. ಆದ್ದರಿಂದ ಇದಿಷ್ಟು ಅಕ್ಷರಗಳು ತಲಕಟ್ಟು ಇಲ್ಲದೆ ಬರೆಯುವಂಥ ಒತ್ತಕ್ಷರಗಳು. ನಂತರ ಪೂರ್ಣ ಬದಲಾಗುವ ಒತ್ತಕ್ಷರಗಳು ತನ್ನಮಯರಲ್ಲ, ಇದಿಷ್ಟು ನೋಡಿ ತನಮಯರಲ್ಲ, ಇವುಗಳ ಒತ್ತಕ್ಷರಗಳನ್ನು ಮಕ್ಕಳು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಈ ರೂಪ ಬದಲಾಗದ ಒತ್ತಕ್ಷರಗಳ ಉದಾಹರಣೆಗಳನ್ನು ಬರೆಯೋದನ್ನು ಕಲಿಬೇಕು. ನಂತರ ತಲಕಟ್ಟು ಇಲ್ಲದ ಒತ್ತಕ್ಷರಗಳ ಪದಗಳು, ನಂತರ ಪೂರ್ಣ ಬದಲಾಗುವ ಒತ್ತಕ್ಷರಗಳು, ಇವುಗಳ ಬಗ್ಗೆ ಕೂಡ ನಾನು ಪ್ರತಿಯೊಂದು ಅಕ್ಷರದ ಪದಗಳನ್ನು ಉದಾಹರಣೆ ಸಮೇತ ಮಾಡಿದ್ದೇನೆ ಅದರಲ್ಲಿ, ಆ ವಿಡಿಯೋದಲ್ಲಿ. ಅದನ್ನು ನೋಡಿದರೆ ಅವ್ರಿಗೆ ಗೊತ್ತಾಗುತ್ತೆ. ಇವುಗಳೆಲ್ಲ ಕಲಿತ ಮೇಲೆ ಮಕ್ಕಳು ಸಜಾತಿಯ ಒತ್ತಕ್ಷರ ಪದಗಳು ಹಾಗೆ ವಿಜಾತೀಯ ಒತ್ತಕ್ಷರ ಪದಗಳು, ಸಜಾತಿ ಹಾಗೂ ವಿಜಾತೀಯ ಒತ್ತಕ್ಷರ ಪದಗಳು ಏನು ಅಂತಂದರೆ ಅದ್ರ ಬಗ್ಗೆ ಕೂಡ ವೀಡಿಯೋಸ್ ಮಾಡಿದ್ದೇನೆ, ಡಿಸ್ಕ್ರಿಪ್ಷನ್ ನೋಡಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಒತ್ತಕ್ಷರ ಪದ ಬರೆಯಲು ಕಷ್ಟವೇ ಅನ್ನೋದರಲ್ಲಿ ಮಕ್ಕಳಿಗೆ ಹೇಗೆ ಅವರು ಡಿಕ್ಟೇಷನ್ ಬರೆಯುವಾಗ, ಅಂದರೆ ಉಕ್ತ ಲೇಖನ ಬರೆಯುವಾಗ ಅವ್ರು ಎಷ್ಟು ತಪ್ಪುಗಳನ್ನು ಮಾಡ್ತಾರೆ, ಅದನ್ನು ಹೇಗೆ ಸರಿಪಡಿಸೋದು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ಹಾಗೆ ಒತ್ತಕ್ಷರ ಪದಗಳನ್ನು ಹೇಗೆ ಬರೆಯೋದು ಅನ್ನೋದ್ರ ಬಗ್ಗೆ ಭಾಳಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಇದು 17ನೇ ತಾರೀಕು ಮಾರ್ಚ್ನಲ್ಲಿ ಮಾಡಿರುವಂಥದ್ದು ವಿಡಿಯೋ. ಇವುಗಳು ಸಹ ರ ಒತ್ತಕ್ಷರ, ರ, ಕ, ಗ, ಚ, ಮ, ಯ, ಗುಡಿಸು ಪದಗಳು ಇವೆಲ್ಲವನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಮಕ್ಕಳು ಈ ರೀತಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಅವರು ಆದಷ್ಟು ಅಭ್ಯಾಸ ಮಾಡಿ ಮಾಡಿಯೇ ಅದೆಲ್ಲ ಬರೀಲಿಕ್ಕೆ ಬರೋದು ಬೇಗ ಬೇಗ. ಹಾಗೆ ಮತ್ತೊಬ್ಬರು ವೀಕ್ಷಕರು ಕೇಳಿದರೆ ನ ಮತ್ತು ನ ಇವುಗಳ ವ್ಯತ್ಯಾಸವನ್ನು ಹೇಳಿ ಅಂತ. ಇವು ಎರಡು ಅಕ್ಷರಗಳ ಉಚ್ಚಾರ ಮಾಡುವಾಗ ನೋಡಿ ಗಮನಿಸಿ, ಅದು ಎರಡರಲ್ಲೂ ಸಹ ವ್ಯತ್ಯಾಸ ಇದೆ. ಈಗ ನ ಉಚ್ಚಾರ ಮಾಡುವಾಗ ನಾಲಿಗೆಯ ಮುಂಭಾಗದ ತುದಿ ಮುಂಭಾಗದ ಹಲ್ಲಿನ ಹಿಂದೆ ಬರುತ್ತೆ ನೋಡಿ. ಈಗ ನ ಅಂತ ಉಚ್ಚಾರ ಮಾಡಿ ನೋಡಿ, ಅದರ ವ್ಯತ್ಯಾಸ ನೀವು ಗಮನಿಸಿ. ಹಾಗೆ ನ ಅಂತ ಹೇಳುವಾಗ ಅದು ತಾಲುವಿನ ಕಡೆ ಹೋಗುತ್ತೆ, ಅಂದರೆ ನಮ್ಮ ನಾಲಿಗೆಯ ತುದಿ ಈ ನಮ್ಮ ಬಾಯಿಯ ಮೇಲೆ ಇದೆಯಲ್ಲ ಅಲ್ಲಿ ತಾಕುತ್ತೆ ನೋಡಿ. ಣ ಅಂತ ಉಚ್ಚಾರ ಮಾಡುವಾಗ ನ ಮತ್ತು ನ ಅದೇ ವ್ಯತ್ಯಾಸ. ಆ ವ್ಯತ್ಯಾಸಗಳನ್ನು ಗಮನಿಸಬೇಕು ಅಂತಂದರೆ, ತಿಳ್ಕೊಳ್ಬೇಕು ಅಂತಂದರೆ ಇವನ್ನು ಉಚ್ಚಾರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅನ್ನ, ರನ್ನ, ಜನ್ನ, ಪೊನ್ನ, ಚಿನ್ನ, ಚೆನ್ನಮ್ಮ, ತನ್ನ, ನನ್ನ. ಹಾಗೆ ನ ಅಕ್ಷರದ ಪದಗಳನ್ನು ಓದುವಾಗ ನೋಡಿ, ಈಗ ಣ, ನದ ಒತ್ತಕ್ಷರ ಪದಗಳು ಬಣ್ಣ, ಸುಣ್ಣ. ಆಗ ನೋಡಿ ಇದು ನಾಲಿಗೆ ಎಲ್ಲಿ ಹೋಗುತ್ತೆ ಅಂತ. ಕಣ್ಣು, ಬೆಣ್ಣೆ, ನುಣ್ಣಗೆ, ಮಣ್ಣು, ಹಣ್ಣು, ಗಿಣ್ಣು, ಹೆಣ್ಣು. ಈ ಎರಡು ಅಕ್ಷರಗಳ ಪದಗಳನ್ನು ಬರೆದಾಗ ಕೂಡ ನಿಮಗೆ ಗೊತ್ತಾಗುತ್ತೆ ನೋಡಿ. ಈಗ ಅನ್ನ ಅಂತ, ಅನ್ನ, ಇದು ಈಗಲೂ ಕೂಡ ವ್ಯತ್ಯಾಸ ಗೊತ್ತಾಗುತ್ತೆ. ಇದು ಅಣ್ಣ ನೋಡಿ, ವ್ಯತ್ಯಾಸ ಗೊತ್ತಾಗುತ್ತೆ. ಅನ್ನ, ನ, ಅಣ್ಣ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಒತ್ತಕ್ಷರದ ಪದಗಳ ಬಗ್ಗೆ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.